Super super super
Max maximum
ತುಂಬಾ ಚೆನ್ನಾಗಿತ್ತು.
ಸೂಪರ್ ಅಣ್ಣ.
ಅಣ್ಣ ಕಿಚ್ಚ ಅವರು ಸೂಪರ್.
ಅಭಿನಯ ಚಕ್ರವರ್ತಿ ಸೂಪರ್.
ಅಭಿನಯ ಚಕ್ರವರ್ತಿ
ಸೂಪರ್ ಸೂಪರ್. ತುಂಬಾ ಸಖತ್ತಾಗಿದೆ ಸರ್.
ಸೂಪರ್ ಸೂಪರ್ ಸೂಪರ್, ಎಲ್ಲೂ ಬೋರ್ ಆಗಲ್ಲ.
ಸೂಪರ್ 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 ಸೂಪರ್
ಚೆನ್ನಾಗಿದೆ. ಸೂಪರ್ ಚೆನ್ನಾಗಿದೆ. ಸೂಪರ್ ಗುರು.
ಸೂಪರ್ ಸೂಪರ್, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗೈತೆ.
ಸೂಪರ್ ಸೂಪರ್ ಅಲ್ಟಿ ಫಿಲಂ. ಕಿಚ್ಚ ಬಾಸ್, ಕಿಚ್ಚ ಅಂದ್ರೆ ಕಿಚ್ಚ, ಹುಚ್ಚ.
ಮ್ಯಾಕ್ಸಿಮಮ್ ಫಿಲಂ ಮಾತ್ರ ಅಲ್ಟಿ ಬಾಸ್.
Super film.
ಅವರು ಕಿಚ್ಚ, ನಾನು ಹುಚ್ಚ.
Super super.
Super super
super super ಅಣ್ಣ. ಕಿಚ್ಚ ಬಾಸ್ಕೆ.
Nice movie.
Super movie, mind blowing. ಚಿಂದಿ.
ಅವ್ರ ಸ್ಟೈಲು ತುಂಬ ಚೆನ್ನಾಗಿದೆ ಮತ್ತು ಆ್ಯಕ್ಷನು ಈ ಫಿಲಮ್ ಮೂಡಿದ್ರೆ ಆ್ಯಕ್ಷನು ಯಾವ ಫಿಲಮಲ್ಲಿ ಬಂದಿಲ್ಲ. ಒಳ್ಳೆ ಮೂವಿ, ಬಂದು ಎಲ್ಲರೂ ಥಿಯೇಟ್ರಿಗೆ ನೋಡಿ.
ಕಿಚ್ಚ ಬಾಸ್ಕೆ ಸೂಪರ್ ಸೂಪರ್. ಕಿಚ್ಚ ಬಾಸ್ಕೆ
ಸೂಪರ್
ಏನ್ ತರ ಆಕ್ಟಿಂಗ್ ಮಾಡಿದ್ರಣ್ಣ ನಮ್ಮಣ್ಣ sir. Kichcha super, Kichcha super, Kichcha super, Kichcha super. Boss movie super.
Super sir, super super super.
Boss super movie, ಬಂದೆಲ್ಲ ನೋಡಿ, ಚೆನ್ನಾಗೈತೆ film, super super.
Kichcha boss super. Veera Madakari super ಭೂಮಿ ಚೆನ್ನಾಗಿ ಬಂದು ನೋಡಿ.
Veera Mada
ಸುದೀಪ್ ಅವ್ರ ಆಕ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗೈತೆ. ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಮೂವಿ, ಸಕ್ಕದಾಗೈತೆ ಫಿಲಮ್ ಮಾತ್ರ.
ನೋಡಿ.
ಚಿಂಡಿ. ಜೈ ಕಿಚ್ಚ ಬಾಸ್.